ನಮಸ್ಕಾರ, ನಾನು ನವೀನ್. ಇದು first day first show Kannada. Kora team ಜೊತೆ ಮಾತಾಡ್ತಾ ಇದ್ವಿ. ಈಗ ಟೀಮ್ನ ಮೆಂಬರ್ಸು ಇನ್ನು ಉಳಿದಿರೋರು ಜಾಯ್ನ್ ಆಗಿದ್ದಾರೆ, ನಿರ್ಮಾಪಕರಿದ್ದಾರೆ, ಮಠ ಸರ್ ಇದ್ದಾರೆ. ಸರ್ ಮಾತಾಡ್ಸೋಣ. ಸರ್, ಹೆಂಗಿದ್ದೀರಾ ಎಲ್ಲರೂ?
ಚೆನ್ನಾಗಿದೆ.
ಸೂಪರಾಗಿದೆ.
ಸದ್ಯಕ್ಕೆ ಚೆನ್ನಾಗಿದ್ದೀವಿ.
ಓಕೆ ಸರ್, ರಿಲೀಸಿಗೆ ರೆಡಿ ಇದೆ ಸಿನಿಮಾ, ಡೇಟು ಅನೌನ್ಸ್ ಮಾಡಿದ್ರಿ. ಶುರು ಮಾಡ್ಬೇಕಾದ್ರೆ ಒಂದು ಕನಸಿರುತ್ತೆ, ಒಂದು ಜೋಶಲ್ಲಿ ಶುರು ಮಾಡಿರ್ತೀರ, ಹತ್ತತ್ರ ಹತ್ತತ್ರ ಆದ್ಮೇಲೆ ಒಂದೊಂಥರ ಅನಿಸ್ತಾ ಇರುತ್ತೆ ಹೋಗ್ತಾ ಹೋಗ್ತಾ ಟ್ರಾವೆಲ್ಲು.
ಹ್ಞೂ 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 ಹ್ಞೂ
ಡೇಟ್ ಅನೌನ್ಸ್ ಯಾವಾಗ ಏನು ಅನ್ನೋದೊಂದು ಇರುತ್ತೆ. ಅನೌನ್ಸ್ ಆದ್ಮೇಲೆ ಹೆಂಗಿದೆ ಸರ್ ಫೀಲಿಂಗ್ ನಿಮಗೆಲ್ಲ?
ಇಲ್ಲ, ನಮಗೆ Kora ಸಿನಿಮಾ ಫಸ್ಟ್ ಡೇ ಯಾವತ್ತು ನಾವು ಶೂಟಿಂಗ್ ಸ್ಟಾರ್ಟ್ ಮಾಡೋದು, ಆ ಎನರ್ಜಿ ಇಲ್ಲಿ ತನಕ ಇದೆ.
ಹಂಗೆ ಅದೇ ಕಂಟಿನ್ಯೂ ಆಗಿದೆ.
ಎವ್ರಿ ಡೇ ಹಂಗೆ ಕಂಟಿನ್ಯೂ ಆಗಿದೆ. ಯಾಕಂದರೆ ಇಡೀ Kora ಸಿನಿಮಾ ತಂಡ ತುಂಬ ಎಫೆಕ್ಟ್ ಹಾಕಿ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಮಾಡಿದೆ.
ಹ್ಞೂ ಹ್ಞೂ
ಸೊ ನೀವು ಇತ್ತೀಚಿನ ದಿನಗಳಲ್ಲಿ ರೌಡಿಸಮು, RR, family sentiment, comedy ನೋಡಿ, ಬಟ್ ಅದನ್ನೆಲ್ಲ ಹೊರ್ತುಪಡಿಸಿ ಒಂದು ಬೇರೆ ಒಂದು ಲೋಕ ಇದೆ ನಮ್ಮ ಸಿನಿಮಾದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಫಾರೆಸ್ಟ್ ಬೇಸ್ ಕಂಟೆಂಟು, ಆದಿವಾಸಿ ಬುಡಕಟ್ಟ ಜನಗಳ ದಿನನಿತ್ಯ ಜೀವನ, ಅಲ್ಲೂ ಒಂದು ಕಟೋರನ್ ಕ್ಯಾರೆಕ್ಟ್ರು.
ಹ್ಞೂ ಹ್ಞೂ
ಸೊ ಈ ಥರ ಒಂದು ಪಕ್ಕ ಒಂದು ಡಿಫ್ರೆಂಟ್ ಕತೆ ಇಟ್ಕೊಂಡು ಒಂದು ಪಕ್ಕ ಒಂದು ಕಮರ್ಷಿಯಲ್ ಮೂವಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಿಮಗೆ ತಂದೆ ತಾಯಿ ಸೆಂಟಿಮೆಂಟು, ತಾತನ ಸೆಂಟಿಮೆಂಟು, ಆಮೇಲೆ ಇಡೀ ಟೋಟಲ್ ಫ್ಯಾಮಿಲಿ ನೋಡೋಂಥ ಒಂದು ಸಬ್ಜೆಕ್ಟು, ಕಾಮಿಡಿ, ಕಮರ್ಷಿಯಲ್, ಫೈಟು ಎಲ್ಲ ಇದೆ. ಟೋಟಲ್ ಪ್ಯಾಕೇಜ್ ಸಿನಿಮಾ ತುಂಬ ಅದ್ಭುತ ಮೂಡಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಈ ಉಗಾದಿ ಹಬ್ಬಕ್ಕೆ ನಿಮ್ಮ ಮುಂದೆ ತರ್ತಾ ಇದ್ದೀವಿ.
ಹ್ಞೂ
ಯಾಕಂದರೆ ವರ್ಷದ ಮೊದಲನೇ ಹಬ್ಬನೇ ನಮ್ಮ ಉಗಾದಿ ಹಬ್ಬ. ಸೊ ಈ ಸಿನಿಮಾ ನೋಡಿ ಎಲ್ಲರೂ ರೆಸ್ಪಾನ್ಸ್ ಮಾಡಿ ಆಶೀರ್ವಾದ ಮಾಡಬೇಕಂತ ನಾನು ನಮ್ಮ ಎಲ್ಲ ಕನ್ನಡಿಗರೆಲ್ಲ ನಾನು ಮನವಿ ಮಾಡ್ಕೊಳ್ತೀನಿ. ಜೊತೆಗೆ Kora ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತು, ಕೊರಗಜ್ಜ ಸ್ವಾಮಿ ಒಂದು ಆಶೀರ್ವಾದ.
ಹ್ಞೂ
Kora ಅಂತ ಹೇಳಿದ್ರೆ ಕೊರಗಜ್ಜನ ದೇವರ ಮೊದಲನೇ ಎರಡು ಅಕ್ಷರನೇ Kora. ಸೊ ಹಂಗಾಗ್ಬಿಟ್ಟು ಇಡೀ ಸಿನಿಮಾ ನಾವು ಕೊರಗಜ್ಜನ ಒಂದು ಅವರ ಮಾರ್ಗದರ್ಶನದಲ್ಲೇ ಸಿನಿಮಾ ಮಾಡ್ಕೊಂಡು ಹೋಗಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ಶೂಟಿಂಗ್ ಎಲ್ಲ ಆ ಕಡೆ ಮಂಗಳೂರು, ಹೊರನಾಡು, ಶೃಂಗೇರಿ, ಕಳಸ, ಉಡುಪಿ, ನಿಂತ್ಕಲ್ಲು, ಸೊ ಈ ಥರ ಒಂದೆಲ್ಲ ಫಾರೆಸ್ಟಲ್ಲೆಲ್ಲ ಶೂಟಿಂಗ್ ಮಾಡಿ ತುಂಬ ನೋಡಿ.
ಹ್ಞೂ ಹ್ಞೂ
ಆರ್ಡಿನರಿ ಸಿನಿಮಾ ನಾವು ಹೆಂಗೆ ಬೇಕಾದ್ರೆ ಶೂಟಿಂಗ್ ಮಾಡಿ, ಫಾರೆಸ್ಟ್ ಬೇಸ್ ಇದೆಯಲ್ಲ, ತುಂಬ ಕಷ್ಟ.
ಹ್ಞೂ
ಆ ಫಾರೆಸ್ಟಲ್ಲಿ ಕ್ಯಾಮ್ರಾಗಳು ತೊಗೊಂಡೋಗೋದು, ಅಲ್ಲಿ ಜನಕ್ಕೆ ಕರ್ಕೊಳೋದು, ಆ ಜಿಗಣೆ ಕಾಟ, ಸೊಳ್ಳೆ ಕಾಟ, ಕತ್ತಲೆ, ಮತ್ತು ಕೆಲವೊಂದು ಸೀನ್ಗಳಲ್ಲಿ ಆ ಗುಡಿಸಲೆಲ್ಲ ಬೆಂಕಿ ಇಕ್ಬೇಕಾದ್ರೆ ಪರ್ಮಿಷನ್ ಕೊಡೋಲ್ಲ.
ಹೌದು. ಹ್ಞೂ ಹ್ಞೂ ಹೌದು,
ತುಂಬ ಸ್ಟ್ರಗಲ್ ಇದೆ ಫಾರೆಸ್ಟಲ್ಲಿ. ಒಂದು ಸೀನ್ ಕ್ಯಾಮ್ರಾ ತೊಗೊಂಡ್ರೆ ಸಾಕು, ಟಕ್ಕಂತ ಫಾರೆಸ್ಟ್ ಆಫೀಸರ್ ಜೀಪ್ ಹಾಕೊಂಬರ್ತಾರೆ, ಯಾರು ನೀವು, ಯಾಕೆ ಇಲ್ಲಿ ಬಂದಿದ್ದೀರಾ ಅಂತ.
ಕರೆಕ್ಟ್.
ಸೊ ಆ ಥರ ಈ ಸಿನಿಮಾ ಈ ಮಟ್ಟಕ್ಕೆ ಔಟ್ಪುಟ್ ಬರ್ಬೇಕಾದ್ರೆ ಇಡೀ ಎಂಟೈರ್ ಟೀಮ್ ಶ್ರಮ.
ಹ್ಞೂ
ನಮ್ಮ Kora ಟೀಮ್ ಏನು, ನಮ್ಮ ಡೈರೆಕ್ಟ್ರು, ನಮ್ಮ ಕಿಟ್ಟಿ, ಸೌಜನ್ಯ, ನಮ್ಮ ಮಟಣ್ಣ, ನಮ್ಮ ಇವನು
ಹ್ಞೂ ಹ್ಞೂ
ಗಿರಿ.
ಗಿರಿ, ಮತ್ತು ನಮ್ಮ ಇವರು ಸೌಜನ್ಯ ಅವರು, ಮತ್ತಿತರ ಎಲ್ಲರೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸೊ ಆ ಒಂದು ಹಾರ್ಡ್ ವರ್ಕು ನಮಗೆ ಇವತ್ತು ಸಿನಿಮಾಲಿ ಎದ್ದು ಕಾಣಿಸ್ತಿದೆ. ಸೊ ಹಾಗಾಗಿ ಹೊಸ ವರ್ಷಕ್ಕೆ ಬರ್ತಾ ಇದ್ದೀವಿ, ದಯವಿಟ್ಟು ಎಲ್ಲ ನೋಡಿ ನಮ್ಮ ಸಿನಿಮಾಗೆ ಆಶೀರ್ವಾದ ಮಾಡಬೇಕಂತ ನಾನು ಕೇಳ್ಕೊತೀನಿ.
ಹ್ಞೂ ಮತ್ತೆ ಸರ್, ನೀವೇ ಸೀನಿಯರ್ ಇಡೀ ಟೀಮಲ್ಲಿ.
ಗಡ್ಡದಲ್ಲಿ ಮಾತ್ರ ಸೀನಿಯರ್ ನಾನು.
ಓಕೆ, ನಿಮಗೆ ತುಂಬ ಸಿನಿಮಾಗಳು ಮಾಡಿರ್ತೀರಾ. ಈ Kora ಕತೆ ಕೇಳಿದಾಗಲಿ, ಇವಾಗ ಔಟ್ಪುಟ್ ನೋಡಿದಾಗಲಿ, ನಿಮ್ಗೆ ಹೆಂಗೆ ಅನಿಸ್ತಾ ಇದೆ ಸಿನಿಮಾ, ಹೆಂಗೆ ಕಾಣ್ತಾ ಇದೆ ನಿಮ್ಮ ದೃಷ್ಟಿಯಲ್ಲಿ?
ಹಾಂ ಸರ್. ಈಗ Kora ಅಂದರೆ ಏನು, ಕೋರದ ಹಿನ್ನೆಲೆ ಏನು, ಕೋರದ ಅರ್ಥ ಏನು ಅನ್ನೋದನ್ನು ನಮ್ಮ ಅನ್ನದಾತರು ಈಗ ಹೇಳಿದ್ರು.
ಹ್ಮ್
ನಾನು ಇದರಲ್ಲಿರುವಂಥ ಕಲಾವಿದರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಒಂದು ಕಡೆ ಸೌಜನ್ಯ ನನ್ನ ಮಗಳ ಪಾತ್ರದಲ್ಲಿ, ಮುನಿ ನನ್ನ ಅಳಿಯನ ಪಾತ್ರದಲ್ಲಿ, ಆ ಕಡೆಯಿಂದ ನಮ್ಮ ಇವರು ಯತಿಯವರಿದ್ದಾರೆ, ಆಮೇಲೆ ನಮ್ಮ ಗಣೇಶ್ ಕೇಸರ್ಕರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಾವು ಅಭಿನಯಿಸುವಾಗ ನಂದು ನಾನು ಮಾತ್ರ ಮಾಡಿದ್ರೆ ಸಾಕು, ಅವನು ಹೆಂಗಾರು ಮಾಡಿಕೊಳ್ಳಿ ಅಂತ ಯಾರೂ ಅಂದ್ಕೊಳ್ಳಿಲ್ಲ.
ಹ್ಮ್ ಹ್ಮ್
ನಮ್ಮಲ್ಲಿ ಒಂದು ಸ್ಪರ್ಧೆ ಇತ್ತು. ಉದಾಹರಣೆಗೆ ನಾನು ಮತ್ತು ಮುನಿ ಅವರು ಆ್ಯಕ್ಟ್ ಮಾಡುವಾಗ ನಾವಿಬ್ಬರೂ ರಂಗಭೂಮಿಯಿಂದ ಬಂದಿದ್ದರಿಂದ ನಮ್ಮ ನಡುವಿನ ಅಭಿನಯ ಹೇಗಿರಬೇಕು ಅನ್ನೋದನ್ನು ನಾವು ಮೊದಲು ನಿರ್ಧಾರ ಮಾಡ್ಕೋತಿದ್ವಿ.
ಹ್ಮ್ ಹ್ಮ್ ಹ್ಮ್
ಮುನಿಯಣ್ಣ ನೀನು ಹೀಗೆ ಮಾಡಿದ್ರೆ ನಾನು ಹೀಗೆ ಮಾಡ್ತೀನಿ ಅಂತ. ಯಾಕೆಂದರೆ ಆ ಮನುಷ್ಯ ಮುನಿ ಜನಪದ ಅನ್ನೋ ವ್ಯಕ್ತಿ ಪ್ರತಿ ಕ್ಷಣವೂ ನಮ್ಮನ್ನು ನಗಿಸ್ತಾ ಇದ್ರು.
ಹ್ಮ್ ಹ್ಮ್
ಅವರು ಶಾರ್ಟಲ್ಲಿ ಇರುವಾಗ ಅವರು ಸುಮ್ಮನೆ ಇರ್ತಿದ್ರು, ಅವ್ರು ಏನೋ ಒಂದು ಹೇಳಿ ಸುಮ್ಮನೆ ಆಗ್ತಿದ್ರು. ನಾವಿಲ್ಲಿ ಎದ್ದು ಬಿದ್ದು ನಗ್ತಾ ಇದ್ವಿ. ಮೊದಲೇ ಒರಟ ಶ್ರೀ ಡೈರೆಕ್ಟ್ರು, ನಾವು ಉಗಿಸ್ಕೋತಿದ್ವಿ.
ಹ್ಮ್
ಆದರೆ ಆ ಶಾರ್ಟಲ್ಲಿ, ಆ ದೃಶ್ಯದಲ್ಲಿ ನನ್ನ ಮತ್ತು ಅವರ ಇಬ್ಬರದ್ದು ಮತ್ತು ಸೌಜನ್ಯ ಇವರೆಲ್ಲ ಸೇರಿ ಅಭಿನಯಿಸುವಾಗ ಒಬ್ಬರ ಮೇಲೆ ಒಬ್ಬರು ಸ್ಪರ್ಧೆಗೆ ಬಿದ್ದವರ ಹಾಗೆ ನಾವು ಅಭಿನಯಿಸಿದ್ದೀವಿ ಅಂತ ಮೊದಲ ಪ್ರತಿ ನೋಡಿದಾಗ ನನ್ನ ಮನಸ್ಸಿಗೆ ಬಂದಂಥದ್ದು. ಈಗ ಒಂದು ಈ ಪೋಸ್ಟರ್ ನೋಡುವಾಗ, ಮೂರ್ತಿ ಸರ್ನ ನೋಡುವಾಗ ನಿಮಗೆ ಏನೋ ಒಂದು ಭಾವನೆ ಇದೆ. ಇಲ್ಲಿ ನೋಡಿ ಎಷ್ಟು ಮುಗ್ಧತೆಯಿಂದ ಕೂತಿದ್ದಾರೆ. ಅಭಿನಯ ಬೇರೆ, ವಾಸ್ತವ ಬೇರೆ.
ಹ್ಮ್
ಪ್ರತಿ ಒಬ್ಬ ಕಲಾವಿದರು ಕೂಡ, ಈಗ ಪಕ್ಕದಲ್ಲಿ ಗಿರಿ ಇದ್ದಾರೆ, ಅವರು ಬೀರ ಅನ್ನುವ ಒಂದು ಮುಖ್ಯವಾದಂಥ ಒಂದು ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ನಿಮಗೆ ಪ್ರಾರಂಭದಲ್ಲಿ ಅವರೇ ಹೀರೋ ಅಂತ ನೀವು ಅನ್ಕೋಬಹುದು ಚಿತ್ರ ನೋಡುವ, ಆದರೆ ಮಧ್ಯದಲ್ಲಿ ಅದು ಕತೆ ಬದಲಾವಣೆ ಆಗುತ್ತೆ, ಪಾತ್ರಗಳ ರಿವೀಲ್ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಆಗ ಇನ್ನಷ್ಟು ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಇದರಲ್ಲಿ ಅಭಿನಯಿಸಿರುವಂಥ ಪ್ರತಿ ಒಬ್ಬ ಕಲಾವಿದರು ಬೇರೆ ಯಾವುದ್ರಲ್ಲಿ ಹೇಗೆ ಮಾಡಿದರೋ ನಾನು ಹೇಳುವುದಕ್ಕೆ ಯೋಗ್ಯನಲ್ಲ ಅಂತ ಕಾಣುತ್ತೆ.
ಹ್ಮ್
ನಮ್ಮ ಸಿನಿಮಾದಲ್ಲಿ ಹೇಗೆ ಮಾಡಿದ್ದಾರೆ ಅಂದರೆ ಎಲ್ಲವನ್ನು ಹೊರತುಪಡಿಸಿ, ಈವರೆಗೆ ಮಾಡಿದಂಥ ಪಾತ್ರಗಳನ್ನು ಹೊರತುಪಡಿಸಿ ಇದರಲ್ಲೊಂದು ಹೊಸತನದ ಪಾತ್ರವನ್ನು, ಅಭಿನಯವನ್ನು ಕೊಟ್ಟಿದ್ದಾರೆ ಪ್ರತಿಯೊಬ್ಬ ಕಲಾವಿದರು.
ಹ್ಮ್. ಓಕೆ ಸರ್, ಬೀರ ಕ್ಯಾರೆಕ್ಟ್ರು ಬಗ್ಗೆ ಮಾತಾಡಿದ್ರು. ಸೊ ಹೆಂಗಿರುತ್ತೆ ಸರ್ ಕ್ಯಾರೆಕ್ಟ್ರು?
ಮೊದಲನೇದಾಗಿ ನನ್ನ ಹೆಸರು ಗಿರೀಶ್ ಕಚ್ಚೆ ಅಂತ.
ಹ್ಮ್ ಹ್ಮ್
ನಾನು ಮೂಲತಃ ರಂಗಭೂಮಿ ಕಲಾವಿದ.
ಹ್ಮ್ ಹ್ಮ್
ಮುಂಚೆ ಹಲವಾರು ಸೀರಿಯಲ್ಸ್ಗಳು ಮಾಡಿದ್ದೆ. ಅರಸಿ, ಅನುವಾದ, ಪಾರ್ವತಿ ಪರಮೇಶ್ವರ, ಸೀತೆ, ಪಡುವರಳ್ಳಿ ಪಡೆಗಳು, ಪಾಂಡುರಂಗ ವಿಠಲ, ಕೆಳದಿ ಚೆನ್ನಮ್ಮ, ನಿನ್ನೊಲುಮೆಂದಲ, ಮಹಾಭಾರತ, ಭಾಳಷ್ಟು ಸೀರಿಯಲ್ ಮಾಡಿದ್ದೆ.
ಹ್ಮ್
ನಂತರ ಸಿನಿಮಾ ಜರ್ನಿ ಸ್ಟಾರ್ಟ್ ಆದಾಗ ನಮಗೆ ಶ್ರೀ ಸರ್ ಪರಿಚಯ ಆದರು.
ಹ್ಮ್ ಹ್ಮ್
ಶ್ರೀ ಸರ್ ಜೊತೆ ಅಯೋಗ್ಯ ಮಹೇಶ್ ಎಲ್ಲ ವರ್ಕ್ ಮಾಡೋರು ಅಸಿಸ್ಟೆಂಟಾಗಿ.
ಹ್ಮ್
ಬಟ್ ಅವ್ರ ಜೊತೆ ಕೋ ಡೈರೆಕ್ಟರ್ ವರ್ಕ್ ಮಾಡೋದು ಭಾಳ ಕಷ್ಟ. Because ಯಾಕೆಂದರೆ ಅವರೊಬ್ಬರು ನಿರ್ದೇಶಕ ಅಂದರೆ ಒಂಥರ ರಾಕ್ಷಸ ಇದ್ದಂಗೆ.
ಹ್ಮ್ ಹ್ಮ್ ಹ್ಮ್
ನನಗೆ ಇದು ಬೇಕು 6 ಗಂಟೆಗೆ ಅಂದರೆ ಅದು ಬೇಕು.
ಹ್ಮ್
ಸೊ ಈ ಸಿನಿಮಾದಲ್ಲಿ ಅವ್ರಿಗೆ ಒಬ್ಬ ಕೋ ಡೈರೆಕ್ಟ್ರಾಗಿ ಹಾನೆಸ್ಟಾಗಿ ಕೆಲಸ ಮಾಡಿಕೊಟ್ಟೆ. ನಂತರ ಸಿನಿಮಾ ಜರ್ನಿ ನಡಿಬೇಕಾದ್ರೆ ನನಗೆ ಪ್ರೊಡ್ಯೂಸರ್ ಅಂತಂದರೆ ಸ್ಟಾರ್ಟಿಂಗ್ ಭಯ ಆಗ್ತಿತ್ತು.
ಹ್ಮ್
ಅವರೊಂಥರ ಓಪನ್ ಟಾಕು, ಬೈಬೇಕಾ ಬೈತಾರೆ, ಹಾನೆಸ್ಟು, ಒಳಗಡೆ ಮನಸ್ಸು ಚೆನ್ನಾಗಿದೆ, ಹೊರಗಡೆ ಒರಟಾಗಿ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆದರೆ ಅವರು ಪ್ರತಿಯೊಂದು ಶಾರ್ಟ್ಸ್ಗೂ ಡೈರೆಕ್ಟರ್ ಜೊತೆ ಇನ್ವಾಲ್ವ್ ಆಗ್ತಿದ್ರು.
ಹ್ಮ್ ಹ್ಮ್
ಈ ಸೀನಿಗೆ ಬರಬೇಕಂದ್ರೆ ಅದು ಬೇಕೇ ಬೇಕು ಅಂತ ಕುತ್ಕೊಂಡ್ಬಿಡ್ತಿದ್ರು, ಬಿಡ್ತಿರ್ಲಿಲ್ಲ. ರಾತ್ರಿ 2-3 ಗಂಟೆ ಆದ್ರೂ ಶೂಟಿಂಗ್ ಕಂಪ್ಲೀಟ್ ಆಗೋ ತನಕ ಬಿಡ್ತಿರಲಿಲ್ಲ. ಸೊ ಈ ಥರ ಅದಾದಮೇಲೆ ನೆಕ್ಸ್ಟು ಡೈರೆಕ್ಟರ್ ಜೊತೆ ವರ್ಕ್ ಮಾಡ್ತಾ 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 ಒಂದು ದಿನ ಏನಾಯಿತು ಅಂದರೆ, ಕಥೆನಲ್ಲಿ ಬೀರ ಅನ್ನೋದು ಇರಲಿಲ್ಲ ಆ್ಯಕ್ಚುಲಿ. ಆ ಪಾತ್ರನ ಒಬ್ಬ ಹೆಸರಾಂತ ನಟ ಮಾಡಬೇಕಿತ್ತು.
ಹ್ಮ್
ಅವರು ಕಾರಣಾಂತರಗಳಿಂದ ಡೇಟ್ಗಳು ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಡೈರೆಕ್ಟ್ರು ನೀನು ಆ ಪಾತ್ರ ಮಾಡು ಅಂದರು.
ಹ್ಮ್
ನಾನು ಎಲ್ಲೋ ಒಂದು ಕಡೆ ಸರ್ ಆಗುತ್ತಾ ಇಲ್ವಾ, ಇಲ್ಲ ನಿನ್ನ ಕೈಲಾಗುತ್ತೆ ನೀನು ಮಾಡು ಅಂತ.
ಹ್ಮ್
ಸೊ ಆ ಬೀರನ ಪಾತ್ರ ಮಾಡ್ತಾ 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 ಕತೆ ಒಂಥರ ಡಿಫ್ರೆಂಟಾಗಿ ಹೋಯಿತು.
ಹ್ಮ್
ಸೊ ಇಲ್ಲಿ ನನಗೆ ಕಿಟ್ಟಿ ಬಂದು ನನಗೆ 10 ವರ್ಷದ ಸ್ನೇಹಿತ.
ಹ್ಮ್
ಕಿಟ್ಟಿ ಕೋರನ ಪಾತ್ರದಲ್ಲಿ ಮಾಡ್ಬೇಕಾದ್ರೆ ಆ ಸಿನಿಮಾದಲ್ಲಿ ನಾನು ಬೀರನಾಗಿ ಮಾಡುವಾಗ ನಂದು ತಾಯಿ ಮತ್ತು ಮಗನ ಸಂಬಂಧ ಹೋಗ್ತಾ ಇರುತ್ತೆ.
ಓಕೆ.
ಸೊ ಸಿನಿಮಾದಲ್ಲಿ ಅದ್ರ ಬಗ್ಗೆ ಜಾಸ್ತಿ ಏನು ಹೇಳೋಕ್ಕಾಗೋದಿಲ್ಲ, ಇನ್ನು ಮುಂದೆ ಮುಂದೆ ಹೋಗ್ತದೆ. ಮತ್ತು ಮಠ ಸರ್ ಬಗ್ಗೆ ಹೇಳ್ಬೇಕಂತಂದರೆ ಅವ್ರು ನನಗೆ 12 ವರ್ಷಗಳ ಹಿಂದಿನ ಪರಿಚಯ.
ಹ್ಮ್ ಹ್ಮ್
ಕೆಳದಿ ಚೆನ್ನಮ್ಮ ಸೀರಿಯಲಲ್ಲಿ ಅವರು ಕೋ ಡೈರೆಕ್ಟರ್ ಆಗಿದ್ದರು. ಅಲ್ಲಿ ನಾನು ನಟನಾಗಿ ಒಂದು ಪಾತ್ರವನ್ನು ಮಾಡ್ತಾಯಿದ್ದೆ, ಒಂದು ಚಾರ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಿದ್ದೆ. ಸೊ ಅಲ್ಲಿ ಪರಿಚಯ ಆಗಿದ್ದು. ನಂತರ ಕೋರಾದಲ್ಲಿ ನಾನು ಕೋ ಡೈರೆಕ್ಟ್ರು, ಅವರು ಕಲಾವಿದರಾಗಿ ಕೆಲಸ ಮಾಡಿದ್ರು. ಒಂಥರ ಎಲ್ಲ ಟೀಮೆಲ್ಲ ತುಂಬ ಇಷ್ಟ ಆಯಿತು. Then Charishma ಅವ್ರ ಬಗ್ಗೆ ಇದು ನನ್ನ ಹೊಸ ಹೊಸ ಪರಿಚಯ ಚರಿಷ್ಮಾ ಅವರು.
ಹ್ಮ್
ಸೊ ಹಾಗೆ ನಮ್ಮ ಚಿತ್ರತಂಡದಲ್ಲಿರುವಂಥ ಎಲ್ಲ ಕಲಾವಿದರಿರ್ಬೋದು, ಟೆಕ್ನಿಷಿಯನ್ಸ್ಗಳಿರ್ಬೋದು, ಭಾಳ ಕಷ್ಟಪಟ್ಟು ಸಿನಿಮಾವನ್ನು ಮಾಡಿದ್ವಿ. ಈಗಿನ ಜನ್ರೇಷನಲ್ಲಿ ಸಿನಿಮಾ ಅಂತಂದರೆ ಎಲ್ಲ OTTಗೆ ಫಿಕ್ಸ್ ಆಗಿಬಿಟ್ಟಿದ್ದಾರೆ.
ಹ್ಮ್
ತೆಲುಗು, ತಮಿಳು, ಹಿಂದಿ ಭಾಷೆಗಳನ್ನ ಬಹಳಷ್ಟು ನೋಡ್ತಾರೆ. ಬಟ್ ಕನ್ನಡದಲ್ಲಿ ಆ ಒಂದು ದಮ್ಮಿಲ್ಲ ಅಂತಾರೆ.
ಹ್ಮ್
ಸೊ ನೀವು ಕನ್ನಡದಲ್ಲಿ ಆ ದಮ್ಮು ಇಲ್ಲ ಅನ್ನೋರಿಗೆ Kora ಅನ್ನೋದು ಒಂದು ನಿದರ್ಶನ ಅಂತ ಹೇಳ್ಬೋದು.
ಹ್ಮ್. ಸರ್, ಅದೇ ಟ್ರೈಲರ್ ನೋಡಿದ್ರೆ ತುಂಬ ಅಂದರೆ ಒಂದು ಬಜೆಟ್ ಆಗಿದೆ ಅನ್ನೋದು ಗೊತ್ತಾಗ್ತಿದೆ, ಅಂದಾಜು ಗೊತ್ತಾಗ್ತಿದೆ.
ಹ್ಞೂ ಹೌದೌದು
ಮಿನಿಮಮ್ ಬಜೆಟಲ್ಲಿ ಸಿನಿಮಾ ಆಗಿಲ್ಲ, ತುಂಬ ದುಡ್ಡಾಕಿ ಮಾಡಿದ್ದಾರೆ ಅಂತ. ಸೊ ಎಷ್ಟು ಅನ್ಕೊಂಡಿದ್ರಿ, ಎಷ್ಟಾಯಿತು ಬಜೆಟ್ ಬಗ್ಗೆ ಹೇಳೋದಾದ್ರೆ ನಿಮಗೆ?
ಸರ್, ಬಜೆಟ್ ಬಗ್ಗೆ ಅದು ನಾನು ಆಮೇಲೆ ಹೇಳ್ತೀನಿ.
ಹ್ಮ್ ಹ್ಮ್
ಸಿನಿಮಾಗೆ ಏನು ಖರ್ಚು ಮಾಡಬೇಕು, ₹1 ಎಕ್ಸ್ಟ್ರಾ ಖರ್ಚು ಮಾಡೋದು ಕಮ್ಮಿ ಅಂತ ಮಾಡಿಲ್ಲ.
ಹ್ಮ್
ಮತ್ತು ನಮ್ಮಲ್ಲಿ ಒಂದು ಚಾಲೆಂಜ್ ಇತ್ತು.
ಹ್ಮ್
ಈಗ ಕನ್ನಡ ಸಿನಿಮಾ ಅಂತ ಹೇಳಿದ್ರೆ ಇವತ್ತು ಎಲ್ಲ ಕಡೆ ಒಂದಿಷ್ಟು ಟಾಕ್ ಆಗಿದೆ.
ಹ್ಮ್
ಕನ್ನಡ ಸಿನಿಮಾ ಮಾಡಿದ್ರೆ ಯಾವ ತೆಲುಗು, ತಮಿಳು, ಹಿಂದಿ ಸಿನಿಮಾ ಕಮ್ಮಿ ಇಲ್ಲ ಮಟ್ಟಿಗೆ ಮಾಡಬೇಕು. ಸೊ ಆ ಒಂದು ಔಟ್ಪುಟ್ಟು 100% ನಮ್ಮ ಸಿನಿಮಾದಲ್ಲಿ ಬಂದಿದೆ.
ಹ್ಮ್
ನೀವು ಚಾಲೆಂಜ್ ಮಾಡಿ ಎನಿ ಲ್ಯಾಂಗ್ವೇಜು ತೋರಿಸಿದ ಸಿನಿಮಾನ ಯಾವನು ಕೈ ತೋರ್ಸಂಗಿಲ್ಲ, ಆ ಮಟ್ಟಿಗೆ ಸಿನಿಮಾ ಮಾಡಿದ್ವಿ. ನಮ್ಮ ಶ್ರೀ ಅವರು ಡೈರೆಕ್ಷನ್ ಆಗಿರ್ಬೋದು, ಮತ್ತು ನಮ್ಮ ಕ್ಯಾಮ್ರಾಮನ್ ಸೆಲ್ವಂ ವರ್ಕ್ ಆಗಿರ್ಬೋದು, ಫೈಟ್ ಮಾಸ್ಟರ್ ಚಿನ್ನಯ್ಯ ಆಗಿರ್ಬೋದು, ಮ್ಯೂಸಿಕ್ ಹೇಮಂತ್ ಆಗಿರ್ಬೋದು, ಎಲ್ಲವನ್ನೂ ಒಂದು ಟೀಮಾಗಿ ಚೆನ್ನಾಗಿ ಮಾಡಿದ್ವಿ ಸರ್. ಆಯಿತಾ? ನೀವು ಟ್ರೈಲರ್ ನೋಡಿ, ಇಲ್ಲಿ ತನಕ ಟ್ರೈಲರ್ ನೋಡಿದ್ರಲ್ಲ, ಎಲ್ಲ ಎಕ್ಸ್ಟ್ರಾಡಿನರಿ ಸೂಪರ್ ಡೂಪರ್ ಅಂತ ಹೇಳ್ತಾರೆ ಬಿಟ್ಟರೆ ಎಲ್ಲೂ ನಮ್ಮ ಟ್ರೈಲರ್ ಬಗ್ಗೆ ಒಂದು ಮಾತು ಯಾರು ಮಾತಾಡಿಲ್ಲ. ಇವತ್ತು ಬಾಂಬೆ, ಡೆಲ್ಲಿ, ಕಲ್ಕತ್ತಾದಲ್ಲಿ ನಮ್ಮ ಟ್ರೈಲರ್ ಇಟ್ಕೊಂಡು ಅವರು ಕೆಲವು ಯೂಟ್ಯೂಬರ್ಸು ಅದ್ರ ಬಗ್ಗೆ ಒಳ್ಳೊಳ್ಳೆ ರಿವ್ಯೂ ಕೊಡ್ತಾ ಇದ್ದಾರೆ. ಸೊ ಆ ಥರ ಇವತ್ತು ಎಲ್ಲ ಕಡೆ ಒಳ್ಳೆ ಟಾಕ್ ಆಗಿದೆ. ಈಗ ಕೆಲವು ಸಿನಿಮಾಗಳು ದುಡ್ಡು ಕೊಟ್ಬಿಟ್ಟು ನಮಗೆ ವ್ಯೂವರ್ಸ್ ಮಾಡಿ ಅಂತ ರೈಸ್ ಮಾಡ್ತಾರೆ. ನಮ್ಮದು 29 ಲಕ್ಷ, ನಾವು ಯಾವ ದುಡ್ಡು ಖರ್ಚು ಮಾಡಿಲ್ಲ. ನ್ಯಾಚುರಲಾಗಿ ಜನ ಬಂದು ನಮ್ಮ ಟ್ರೈಲರ್ ನೋಡಿದರೆ ಆಮೇಲೆ ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ಹಾಗಾಗಿ ಎಂಟರ್ ನೀನು ಮೂವಿ ನೋಡ್ಕೊಂಬಂದರೆ ನಿಮಗೆ ಖುಷಿ ಆಗುತ್ತೆ, ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀರಾ, ಈ ಥರ ಸಬ್ಜೆಕ್ಟ್ ಸಿನಿಮಾ ನಾನು ಎಲ್ಲೂ ನೋಡಿಲ್ಲ ಅಂತ ಅಂದ್ಕೊಳ್ತೀರಾ. ಆ ಮಟ್ಟಿಗೆ ಚೆನ್ನಾಗಿ ಮಾಡಿದ್ದೀರಾ.
ಸರ್, ಇದು 40 ವರ್ಷ ಹಿಂದಿಂದು ಸಬ್ಜೆಕ್ಟ್ ಆಗಿರೋದ್ರಿಂದ ಅದೇ ಪ್ರತಿಯೊಂದು ವಸ್ತುಗಳನ್ನು ನಾವು 40 ವರ್ಷ ಹಿಂದೆ ಹೆಂಗೆ ಬಳಸ್ತಾ ಇದ್ರು, ಅಲ್ಲಿ ಬುಡಕಟ್ಟು ಜನಾಂಗ, ಕಾಡಲ್ಲಿರೋರು ಯಾವ ಥರದ್ದು ಬಳಸ್ತಾ ಇದ್ರು ಅದನ್ನೇ ಬಳಸ್ಬೇಕು ಇಡೀ ಸಿನಿಮಾ.
ಹೌದು ಸರ್.
ಅದನ್ನೆಲ್ಲ ಅರೇಂಜ್ ಮಾಡೋದು ನಿಮಗೆ ಹೆಂಗೆ ಎಷ್ಟು ಕಷ್ಟ ಆಯಿತು?
ಇಲ್ಲ ಸರ್, ಈಗ ಒಂದು ಆರ್ಟ್ ಡಿಪಾರ್ಟ್ಮೆಂಟ್ ಇರ್ತದೆ. ಸೊ ನಾವು ಇಂತಿಂಥ ಐಟಮ್ ಅವ್ರು ಬೇಕಂದಾಗ ಅವ್ರು ಆಲ್ರೆಡಿ ಅದು ಸ್ಟೋರೇಜ್ ಮಾಡಿ ಇಟ್ಟಿರ್ತಾರೆ. ಕೆಲವು ಸಿನಿಮಾ ಯೂಸ್ ಮಾಡಿ ಅದು ನಮಗೆ ಟೈಮ್ ಕರೆಕ್ಟಾಗಿ ಇನ್ ಟೈಮ್ಗೆ ತಂದು ಕೊಡ್ತಾರೆ. ಮತ್ತು ಇನ್ ಡೀಟೇಲ್ ಆಗಿ ಅವಾಗ ಏನೇನು ಯೂಸ್ ಮಾಡ್ತಿದ್ರು, ಬಟ್ಟೆ ಮತ್ತು ವಸ್ತುಗಳು ಮತ್ತು ಅವರು ಏನು ಫೇಸ್ ಕಟ್ಟು, ವಿತೌಟ್ ಮೇಕಪ್ಪು ಎಲ್ಲವನ್ನೂ ನ್ಯಾಚುರಲಾಗಿ ಮಾಡಿದ್ವಿ ಸರ್. ನೀವು ಒಂದೊಂದು ಸೀನ್ ನೋಡ್ತೀರೇನೋ ನೀವು ಖುಷಿ ಪಡ್ತೀರಾ ಥಿಯೇಟ್ರಲ್ಲಿ. ಯಾಕಂದರೆ ಕೆಲವೊಂದು ಸೀನ್ ನೋಡಿದಾಗ ನಮಗೆ ಕಣ್ಣೀರು. ಈ ನಮ್ಮ ಮಠಾಣ ಇದ್ರಲ್ಲ, ಇವರು ಪಾಪ ಎಲ್ಲರೂ ಲಿಸ್ರಿನ್ ಹಾಕೊಂಡು ಹೇಳ್ತಾರೆ, ಬಟ್ ನಮ್ಮ ಮಠಾಣ ಒಂದು ಆ್ಯಕ್ಟಿಂಗ್ ಮಾಡಿದಾಗ ರಿಯಲಾಗಿ ಹೇಳ್ತಾರೆ. ಸೆಟ್ಟಲ್ಲಿ ಅದನ್ನ ನೋಡಿ ನಾವು ಕ್ಲಾಪ್ ಸೆಟ್ ಕಟ್ಟಿ ಹೇಳಿದ್ರೆ ಕ್ಲಾಪ್ ಸೆಟ್ ನಾವು ಕಣ್ಣಲ್ಲಿ ನೀರು ಹೇಳ್ತಾ ಇದ್ದೀವಿ. ಈಗ ಆಡಿಯನ್ಸ್ ಥಿಯೇಟ್ರಲ್ಲಿ ಅಳ್ಸೋದು ಬೇರೆ, ಬಟ್ ನ್ಯಾಚುರಲಾಗಿ ನಮ್ಮ ಭಾವನೆಗಳು ಕುಗ್ಬಿಟ್ಟು ಅವ್ರ ಪಾತ್ರಕ್ಕೆ ನಾವು ಕಣ್ಣೀರು ಹಾಕ್ತೀವಲ್ಲ, ಅಲ್ಲಿ ತುಂಬಾ ಇದೆ. ಸೊ ಆ ಥರ ಒಂದು ಎಲ್ಲ ಫ್ಯಾಮಿಲಿ ಸೆಂಟಿಮೆಂಟ್ ಆಗಿರ್ಬೋದು, ಎಲ್ಲವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದೆ ಸರ್. ತುಂಬ ಚೆನ್ನಾಗಿ ಮಾಡಿದ್ದೀವಿ. ಒಟ್ಟಲ್ಲಿ ಏನಪ್ಪ ಅಂದರೆ Kora ಸಿನಿಮಾ ಒಂದು ಪಕ್ಕ ಒಂದು ಕಮರ್ಷಿಯಲ್ ಮೂವಿ. ಜನ ನೀವು 100 ರೂಪಾಯಿ ಕೊಟ್ಟು ಥಿಯೇಟ್ರಿಗೆ ಬಂದರೆ 100% ನಿಮಗೆ ನ್ಯಾಯ ಸಿಗುತ್ತೆ, ಅನ್ಯಾಯ ಅಂತಾಗಲ್ಲ. ಯಾಕಂದರೆ ಇವತ್ತು ಕನ್ನಡ ಸಿನಿಮಾ ಯಾಕೆ ನೋಡಲ್ಲ ನೋಡೋ, ಕನ್ನಡ ಸಿನಿಮಾ 100% ನೋಡೇ ನೋಡ್ತಾರೆ. ನೀವು ಒಳ್ಳೆ ಸಿನಿಮಾ ಮಾಡಿ ಜನ ಥಿಯೇಟ್ರಿಗೆ ಬರ್ತಾರೆ, ಆಯಿತಾ? ನೀವು ಸಿನಿಮಾ ಚೆನ್ನಾಗಿ ಮಾಡಿದೆ ಜನ ಬಂದಿಲ್ಲ, ನಾವು ಜನ ಬೈಕೊಂಡು ಏನು ಪ್ರಯೋಜನ? ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, 100 ರೂಪಾಯಿ ಕೊಟ್ಟು ನೋಡೋದು ಜನ. ಅವರು ಸಿನಿಮಾ ಚೆನ್ನಾಗಿದ್ರೆ ನಮ್ಮನ್ನು ಹೊಗಳ್ತಾರೆ, ಚೆನ್ನಾಗಿದ್ರೆ ಬೈತಾರೆ. ಅವಾಗ ಎರಡೂ ರೈಟ್ಸ್ ಇದೆ, ಹೊಗಳೋ ರೈಟ್ಸ್ ಇದೆ, ಬೈಯೋ ರೈಟ್ಸ್. ಯಾಕಂದ್ರೆ ಅವರೇ ನಮ್ಗೆ ಅನ್ನದಾತರು. ಅವ್ರು 100 ರೂಪಾಯಿ ಕೊಟ್ಟು ನೋಡ್ತಾರಲ್ವ, ಚೆನ್ನಾಗಿರೋ ಹ್ಞೂ ಅಂತಾರೆ. ಈಗ ನೀವು ಒಂದು ಬಟ್ಟೆ ಅಂಗಡಿ ಹೋಗ್ತೀರಾ, ಚೆನ್ನಾಗಿರೋ ಬಟ್ಟೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತೀರ. ಸೊ ಹಾಗಾಗ್ಬಿಟ್ಟು ನಾವು ಏನೇ ಮಾಡಿದ್ರು, ಏನೇ ಶ್ರಮ ಪಟ್ಟರು ಲಾಸ್ಟಲ್ಲಿ ಒಬ್ಬ ಜಡ್ಜ್ ಅಂತ ಇರ್ತಾನಲ್ಲ, ಅದು ಬಂದು ನಮ್ಮ ಜನ ಆಡಿಯನ್ಸ್, ಆಯಿತಾ? ನಾವು ಆಡಿಯನ್ಸ್ ಮುಂದೆ ನಾವು ಇಟ್ಟಾಗ ಅಲ್ಲಿ ಅವರು ತೀರ್ಪು ಕೊಡಬೇಕು, ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ. ಸೊ ಹಂಗಾಗ್ಬಿಟ್ಟು ನಾನು ಹೇಳೋದಿಷ್ಟೇ, ಇಡೀ ನಮ್ಮ ತಂಡ ತುಂಬ ಕಷ್ಟಪಟ್ಟು ಒಂದು ಕನ್ನಡ ನಾಡಿನ ಮಣ್ಣಿನ ಸೊಗಡು, ಈ ನಮ್ಮ ಮಣ್ಣಿನ ಸೊಗಡು ಇದೆಯಲ್ಲ, ಆ ಸೊಗಡು ಇಟ್ಕೊಂಡು ಪಕ್ಕ ಒಂದು ಒಳ್ಳೆಯ ಸಬ್ಜೆಕ್ಟ್ ಮಾಡಿ, ಅದರಲ್ಲೂ ಕೊರಗಜ್ಜ ದೇವ್ರನ್ನೆಲ್ಲ ಎಲ್ಲ ಕೋಲ ಎಲ್ಲ ಮಾಡಿಸಿ ತುಂಬ. ಯಾಕಂದರೆ ನಮ್ಮ ಮಂಗಳೂರು ಭಾಗದಲ್ಲಿ ಕೊರಗಜ್ಜ ಅಂತ ಹೇಳಿದ್ರೆ ತುಂಬ ಪವರ್ಫುಲ್ ದೇವರು. ಆ ದೇವರ ಒಂದು ನೀತಿ ನಿಯಮ ಆರಾಧನೆಗಳು ಅದೇ ರೀತಿ ನಾವು ಪೂಜೆ ಮಾಡಿ ಕೋಲ ಮಾಡಿಸಿ ಕೆಲವೊಂದು ಶಾರ್ಟೆಲ್ಲ ತೊಗೊಂಡಿದ್ದೀವಿ. ಅದೆಲ್ಲ ಒಂಥರ ನಮ್ಮ ಪಾಸಿಟಿವ್ ಇದೆ. ಯಾಕಂದರೆ ದೇವರು ಅನ್ನೋದು ಇದೆಯಲ್ಲ, ಭಗವಂತ ನಮ್ಮ ಜೊತೆಲಿದ್ದ ನಮ್ಮೊಂಥರ ಧೈರ್ಯ ಜಾಸ್ತಿ. ದೇವರೇ ನಮ್ಮ ಜೊತೆ ಬಿಡಪ್ಪ, ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸು. ಹಂಗಾಗ್ಬಿಟ್ಟು ಈ ಸಿನಿಮಾದಲ್ಲಿ ತುಂಬ ನಾವು ಶಕ್ತಿ, ಶ್ರದ್ಧೆ, ಭಕ್ತಿ ಎಲ್ಲವನ್ನೂ ಇಟ್ಟುಕೊಂಡು ಸಿನಿಮಾ ಮಾಡಿದ್ದೀವಿ. ನಾವು ಶೋಕಿಗೆ ಸಿನಿಮಾ ಮಾಡಿಲ್ಲ, ಆಯಿತಾ. ನಾವೇನೋ ಶೋಕಿ, ನಾವು ಪ್ರೊಡ್ಯೂಸರ್ ದುಡ್ಡು ಹಾಕ್ಬಿಟ್ಟು ನಾವೇನು ಆ ಥರ ಏನು ಮಾಡಿಲ್ಲ. ಕಂಟೆಂಟ್ ಏನು ಕೇಳ್ತದೋ ಅದಕ್ಕೆ ಪ್ರತಿಯೊಬ್ಬರು ತುಂಬ ಹಾರ್ಡ್ ವರ್ಕ್ ಮಾಡಿ ನಾವು ಸಿನಿಮಾ ಮಾಡಿದ್ದೀವಿ. ಸೊ ಒಟ್ಟಾರೆ ನೀವು ಥಿಯೇಟ್ರಿಗೆ ಬಂದು ನೋಡಿದಾಗ ನೀವೇ ಮಾಧ್ಯಮದಲ್ಲೇ ಖುಷಿ ಪಡ್ತೀರಾ, ಬಿಡಪ್ಪ ಇವತ್ತು ಒಂದು ಒಳ್ಳೆಯ ಉಗಾದಿ ಹಬ್ಬಕ್ಕೆ 28ನೇ ತಾರೀಕು ಒಂದು ಒಳ್ಳೆ ಸಿನಿಮಾ ನೋಡಿದ್ದೀನಿ, ಅದು Kora ಮುಖಾಂತರ ನೋಡಿ ಅಂತ ನೀವೇ ಹೇಳ್ತೀರಾ ಸರ್ ರಿಸಲ್ಟ್.
ಸರ್, ಈ ಥಿಯೇಟ್ರಿಗೆ ಬರುವ ಪ್ರೇಕ್ಷಕರಲ್ಲಿ ಹಲವಾರು ವರ್ಗದವರು ಇರ್ತಾರೆ, ಹಲವಾರು ಭಿನ್ನ ಭಿನ್ನ ಮನಸ್ಥಿತಿಯವರು ಇರ್ತಾರೆ.
ಹಂಗಿದೆ ಸರ್.
ಕೆಲವರು ಶೋಕಿಗಾಗಿ ನೋಡ್ತಾರೆ, ಇವ್ರು ಏನು ಮಾಡಿದ್ದಾರೆ ನೋಡೋಣ ಅಂತ ನೋಡ್ತಾರೆ. ಕೆಲವರು ಟೈಮ್ ಪಾಸ್ಗೋಸ್ಕರ ಬರ್ತಾರೆ, ಕೆಲವರು ಕನ್ನಡ ಸಿನಿಮಾನ ಗೆಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಥಿಯೇಟ್ರಿಗೆ ಬರ್ತಾರೆ. ಇಲ್ಲಿ ಈ ಕೋರದಲ್ಲಿ ಯಾವುದೇ ವರ್ಗದ ಯಾವುದೇ ಮನಸ್ಥಿತಿಯ ಪ್ರೇಕ್ಷಕ ಥಿಯೇಟ್ರ್ ಒಳಗೆ ಬಂದರೂ ಕೂಡ ಒಂದು ಕ್ಷಣ ಆದರೂ ಆತನ ಕಣ್ಣಂಚು ಒದ್ದೆ ಆಗದೇ ಇರಲ್ಲ. ಯಾಕೆಂದರೆ ಆ ಕತೆ ಒರಟಶ್ರೀ ಅವರು ಮತ್ತು ನಮ್ಮ ಅನ್ನದಾತ ಮೂರ್ತಿಯವರು ಏನು ಸೇರಿಕೊಂಡು ಆ ಕತೆ ಮಾಡಿದ್ದಾರೆ, ಅದರಲ್ಲಿ ಅಷ್ಟು ಏನು ಹೇಳ್ತಾರೆ ಅದಕ್ಕೆ, ಟೈಟಾಗಿರುವಂಥ ಕತೆ ಇದೆ. ಟೈಟ್ ಸ್ಕ್ರಿಪ್ಟ್ ಅಂತ ಹೇಳ್ತಾರಲ್ಲ ಅದು. ಪ್ರತಿ ಒಂದು ಪಾತ್ರದ ಅಭಿನಯವು ನಿಮಗೆ ಇಷ್ಟ ಆಗುತ್ತೆ. ಮತ್ತು ಎಷ್ಟೇ ಹಠಗಟ್ಟೆ, ನಾನು ಕಣ್ಣೀರು ಹಾಕಲ್ರಿ, ನಾನೇನು ಅಷ್ಟೊಂದು ಎಮೋಷನಲ್ ರೀ ಅಂತ ಥಿಯೇಟ್ರಿಗೆ ನೀವು ಹಠ ಕಟ್ಟಿ ಬಂದರೂ ಕೂಡ ಒಂದು ಕ್ಷಣ ಆದರೂ ನಿಮ್ಮ ಕಣ್ಣಂಚು ಒದ್ದೆ ಆಗದೆ ಇರಲ್ಲ ಅನ್ನೋದನ್ನು ಹೇಳಬಲ್ಲೆ ಸರ್.
ಅದೇ ಸಿನಿಮಾದಲ್ಲಿ ಕೊರಗಜ್ಜನ ಇದನ್ನು ಏನು ಅದನ್ನು ಬಳಸ್ಕೊಂಡಿದ್ದೀರಾ
ಹಾಂ
ಹೌದು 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 ಹೌದು,
ಸಿನಿಮಾದಲ್ಲಿ, ಯೂಸ್ ಆಗಿದೆ ಅಂತ. ನೀವು ಅಲ್ಲಿಯವರೇ ಸರ್, ಕರಾವಳಿ ಸೈಡ್ ಅವರು ನೀವು, ನಂಗೆ ಗೊತ್ತಿದ್ದಂಗೆ. ಅಲ್ಲಿ ಕೊರಗಜ್ಜನ ಅಂದರೆ ರಿಯಲ್ ಆಗಿ ನೀವು ಮಹಿಮೆಗಳನ್ನು ನೋಡಿದ್ದೀರಾ, ಅದ್ರ ಬಗ್ಗೆ ಚಿಕ್ಕ ವಯಸ್ಸಿಂದನೂ ನೋಡಿರ್ತೀರಾ.
ನೋಡಿದ್ದೀನಿ ನೋಡಿದ್ದೀನಿ.
ಸೊ ಅದ್ರ ಬಗ್ಗೆ ನೀವು ಹೇಳೋದಾದ್ರೆ ಸರ್, ಅದು ಎಸ್ಪೆಷಲಿ ಈ ಕಾಂತಾರ ಸಿನಿಮಾ ಬಂದ ಮೇಲೆ ದೈವ ಕೊರಗಜ್ಜ ಅದು ತುಂಬ ಜನಕ್ಕೆ ಇದಾಯಿತು, ಗೊತ್ತಾಯಿತು.
ಹೌದು ಹೌದು ಸರ್. ಸರ್, ನಾವು ಯಾವುದೇ ಸಿನಿಮಾದ ಹೆಸರನ್ನು ತಗೊಳ್ಳೋದಕ್ಕೆ ನಾನು ಇಷ್ಟಪಡಲ್ಲ.
ಹ್ಮ್ ಹ್ಮ್.
ಯಾಕೆಂದರೆ ಅವರುಗಳು ಚಿತ್ರೀಕರಣ ಮಾಡುವುದಕ್ಕಿಂತ ಮೊದಲೇ ನಾವಿದನ್ನು ಮಾಡಿದ್ದೀವಿ.
ನಾವು ಮಾಡಿದ್ದು
ಹೌದಾ?
ನಾವು ಬಿಡುಗಡೆಗೆ ತಡ ಆಯಿತು ಅಷ್ಟೇ,
ಹೌದು ಅಷ್ಟೇ.
ಓ,
ಏನು ಅವರುಗಳು ಚಿತ್ರೀಕರಣ ಮಾಡಿ ಆಯಿತು. ಅದಕ್ಕಿಂತಲೂ 7-8 ತಿಂಗಳು ಹಿಂದೆ ನಾವು ಸುಬ್ರಹ್ಮಣ್ಯದ ಹತ್ರ ಒಂದು ಕಾಡಲ್ಲಿ ಮಾಡಿದಂತಹ ಕತೆ ಇದು.
ಹೌದು ಹೌದು.
ಈ ಕೊರಗಜ್ಜನನ್ನು ಬಳಸ್ಕೊಳ್ಳಿ. ಈಗ ಕೆಲವರೆಲ್ಲ ಯಾವುದೋ ಗ್ರೂಪಲ್ಲಿ ಬಂದಿತ್ತು, ಕೊರಗಜ್ಜನ ಹಾಕೊಂಡಿದ್ದೀರಿ, ನಾವು ಬಿಡೋದಿಲ್ಲ ರಿಲೀಸ್ ಮಾಡೋದಕ್ಕೆ.
ಹ್ಮ್
ಸರ್, ನಾವು ಕೊರಗಜ್ಜನ ವೇಷವನ್ನು ಒಬ್ಬ ಕಲಾವಿದನ ದೇಹಕ್ಕೆ ಅಂಟಿಸಿರೋದಲ್ಲ.
ಹ್ಮ್
ಆ ಚಿತ್ರ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗತ್ತೆ.
ಹ್ಮ್
ನಾವೀಗ ನಾನಿದನ್ನು ಹೇಳಲ್ಲ, ಯಾರು ಮಾಡಿದ್ದಾರೆ ಹೇಗೆ ಮಾಡಿದ್ದಾರೆ ಅನ್ನೋದನ್ನು ನಾನು ಹೇಳಲ್ಲ.
ಹ್ಮ್
ಚಿತ್ರ ಬಿಡುಗಡೆ ಆಗೋವರೆಗೂ ಕಾಯಿರಿ. ಅದಕ್ಕಿಂತ ಮೊದಲೇ ನೀವು ಊಹೆ ಮಾಡಿಕೊಂಡು ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಚಿತ್ರ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳೋದ್ರಲ್ಲಿ ಏನರ್ಥ ಇದೆ?
ಹ್ಮ್
ನಾವು ಕೊರಗಜ್ಜನ ಪರಮ ಭಕ್ತರು, ಈ ಇಡೀ ಸೆಟ್ಟಲ್ಲಿರುವವರು.
ಹ್ಮ್
ನಾನು ಕೊರಗಜ್ಜನ ಕೋಲಕ್ಕೂ ಕೂಡ ಹೋಗ್ತೀನಿ ತಿಂಗಳಿಗೆ ಒಂದ್ಸಲ.
ಅಂಥ ನಾನು ಇರುವಂಥ ಚಿತ್ರದಲ್ಲಿ ಕೊರಗಜ್ಜನಿಗೆ ಅವಮಾನ ಆಗುವ ಹಾಗೆ ಅಥವಾ ಕೊರಗಜ್ಜನ ವೇಷವನ್ನು ಬೇರೆ ಯಾರೋ ಕಲಾವಿದ ಹಾಕಿ ಅಭಿನಯಿಸುವ ಹಾಗೆ ಅಭಿನಯಿಸುವಂಥ ಸಂದರ್ಭದಲ್ಲಿ ನಾನು ಸುಮ್ಮನೆ ಕೂತ್ಕೋತೀನ? ಹಾಗಾದರೆ ಕೊರಗಜ್ಜನ ವೇಷ ಹಾಕಿದವರು ಯಾರು ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಇರಬಹುದು. ದಯವಿಟ್ಟು ಚಿತ್ರ ನೋಡಿ, ನಿಮಗೆ ಗೊತ್ತಾಗುತ್ತೆ ಕೊರಗಜ್ಜನ ವೇಷ ಹಾಕಿದ್ಯಾರು, ಕೊರಗಜ್ಜನ ಪಾತ್ರವನ್ನು ಯಾಕೆ ತಂದಿದ್ದೀವಿ,
ಹ್ಮ್.
ಹೌದು.
ಹ್ಮ್.
ಯಾವ ರೀತಿಯಲ್ಲಿ ತಂದಿದ್ದೀವಿ, ಗೌರವಪೂರ್ವಕವಾಗಿಯೇ ತಂದಿದ್ದೀವೋ ಅಥವಾ ಗೌರವ ಕಮ್ಮಿ ಮಾಡುವ ಹಾಗೆ ತಂದಿದ್ದೀವೋ ಅನ್ನೋದು ನಿಮಗೆ ರಿವೀಲ್ ಆಗಬೇಕು ಅಂದರೆ, ನಿಮಗೆ ಅರ್ಥ ಆಗಬೇಕು ಅಂದರೆ ಥಿಯೇಟ್ರಿಗೆ ಬನ್ನಿ, ದಯವಿಟ್ಟು ಚಿತ್ರ ನೋಡಿ, ಆಮೇಲೆ ನಿರ್ಧಾರ ಮಾಡಿ.
ಹ್ಮ್. ಅದೇ ಸರ್, ನೀವು ಚಿಕ್ಕ ವಯಸ್ಸಲ್ಲಿ ನೋಡಿದ ಯಾವ್ದಾದ್ರು ಕೊರಗಜ್ಜಂದು ಪವಾಡ ಆಗಿರ್ಬೋದು, ಅಂತ ತುಂಬ ಕಥೆಗಳನ್ನು ಕೇಳಿದೀವಿ ನಾವು ಕಲಾವಿದರು, ಅಲ್ಲಿ ಕಲಾವಿದರು ಮಾತಾಡುವಾಗ.
ಹೌದು ಸರ್. ಹೌದು ಸರ್.
ನೀವೇ ಯಾವ್ದಾದ್ರು ಹಂಚ್ಕೊಳೋದಾದ್ರೆ ಯಾವ್ದಾದ್ರು ಸಿಚುವೇಶನ್ ಸರ್?
ಇಲ್ಲ, ಕೊರಗಜ್ಜನ ಮೇಲಿನ ಗೌರವದಿಂದ ಅಥವಾ ಭಕ್ತಿಯಿಂದ ನನಗೆ ಒಳ್ಳೆಯದೇ ಆಗಿದೆ ಹೊರತು ಬೇರೆ ಯಾವುದೇ ರೀತಿಯ ಕೆಟ್ಟದಾಗಿದೆ ಅಂತ ಹೇಳುವಂಥ ಮನಸ್ಥಿತಿ ಅಥವಾ ಅಂಥ ದಿನಗಳು ಬಂದಿಲ್ಲ ನನಗೆ.
ಹ್ಮ್. ಹ್ಮ್.
ಕೊರಗಜ್ಜ ಈ ನಂಬಿಕೆ ಬೇರೆ, ಆರಾಧನೆ ಬೇರೆ.
ಹ್ಮ್.
ಆರಾಧನೆ ಮಾಡುವುದು ನನ್ನ ಮನೆಯ ಒಳಗೆ, ನಂಬಿಕೆ ಇಡುವುದು ನನ್ನ ಮನೆಯ ಹೊರಗೆ.
ಹ್ಮ್.
ಅದಕ್ಕೆ ಬೇಕಾದಂಥದ್ದನ್ನು ನಾನು ಮಾಡ್ತಾ ಇದ್ದೀನಿ, ನನಗೆ ಒಳ್ಳೆಯದಾಗಿದೆ ಅಷ್ಟು ಹೇಳಬಲ್ಲೆ.
ಹ್ಮ್. ಹ್ಮ್. ಸರ್, ಇನ್ನೊಂದು ಸಿನಿಮಾದಲ್ಲಿ ನೀವು ಒಂದು ಕ್ಯಾರೆಕ್ಟರ್ ಮಾಡಿದ್ದೀರಾ.
ಹ್ಞೂ ಹ್ಞೂ
ಸೊ ಹೆಂಗನ್ನಿಸ್ತದು ಆ್ಯಕ್ಟಿಂಗ್ ಮಾಡಿದ್ದು? ಹಿಂದೆನೂ ಮಾಡಿದ್ರಿ ಆ್ಯಕ್ಚುಲಿ.
ಸರ್, ಅದು ಒಂದು ಕಠೋರ ಅಂತ ಒಂದು ಕ್ಯಾರೆಕ್ಟ್ರು, ಕಠೋರ ಅಂತ.
ಕಠೋರ ಅಂತನಾ?
ಆ ಕಠೋರ ಕ್ಯಾರೆಕ್ಟ್ರು ಹೆಂಗೆ ಮಾಡಿದ್ದು ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಶ್ರೀಯವರು ಆ ಥರ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ.
ಹ್ಮ್.
ಬಟ್ ಆ ಪಾತ್ರ ಮಾಡ್ಬೇಕಾದ್ರೆ ನಾನು ಒಂದು ಸರ್ ನೋಡಿ, ಇವಾಗೆಲ್ಲ ಕ್ಯಾಶುವಲ್ಲಾಗಿ ಇರ್ತೀನಿ, ನಗ್ತೀನಿ, ಜಾಲಿ ಮಾಡ್ತೀನಿ.
ಹ್ಮ್. ಹ್ಮ್.
ಆ ಕಠೋರನ್ ಕ್ಯಾರೆಕ್ಟ್ರು ಮೇಕಪ್ ಹಾಕಿ ಕಾಸ್ಟ್ಯೂಮ್ ಹಾಕ್ಬಿಟ್ರೆ ನನ್ನ ಇಡೀ ಎಂಟರ್ ಮೈಂಡು ಆ ಕ್ಯಾರೆಕ್ಟ್ರಲ್ಲಿ ಇರ್ತಿತ್ತು.
ಹ್ಮ್. ಹ್ಮ್.
ಬೇರೆ ನನಗೇನು ಗೊತ್ತಾಗ್ತಿಲ್ಲ. ಶ್ರೀ ಅವರು ಏನು ಹೇಳ್ತಾರೋ ಅದನ್ನೇ ಮಾಡ್ತಿದ್ದೆ. ಸೊ ಹಂಗೆ ನನಗೆ ಅವತ್ತು ಗೊತ್ತಾಯಿತು, ಈ ಬಣ್ಣ ಹಚ್ಕೊಂಡ್ರೆ ಅದಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅಂತ. ಒಬ್ಬ ಕಲಾವಿದ ಬಣ್ಣ ಹಚ್ಕೊಂಡ್ಮೇಲೆ ಆ ಪಾತ್ರಕ್ಕೆ ಹೆಂಗೆ ಇನ್ವಾಲ್ವ್ ಆಗಬೇಕು ಅನ್ನೋದು.
ಹ್ಮ್.
ಸೊ ನನಗೆ ಆ್ಯಕ್ಟಿಂಗ್ ಮಾಡೋದು ಏನು, ನಾವೇನು ಪ್ರೊಫೆಷನಲ್ಲು ಡ್ರಾಮಾ ಆರ್ಟಿಸ್ಟ್ ಅಲ್ಲ. ನಾವು ಯಾವುದೋ ಒಂದು ಎರಡು ಮೂರು ಸಣ್ಣ ಪುಟ್ಟ ಸಿನಿಮಾ, ಸ್ನೇಹಿತರ ಸಿನಿಮಾದಲ್ಲಿ ಮಾಡಿದ್ವಿ, ಸ್ಲಮ್ ಅಂತ ಒಂದು ಮಾಡಿದ್ದೆ. ಸೊ ಈ ಸಿನಿಮಾದಲ್ಲಿ ಆ ಪಾತ್ರಕ್ಕೆ ಏನು ಬೇಕೋ 1 to double ಕೊಟ್ಟಿದ್ದೀನಿ ನಾನು.
ಹ್ಮ್. ಹ್ಮ್.
ಯಾವ ಕಾರಣಕ್ಕೂ ಇವರು ಹೊಸ ಆರ್ಟಿಸ್ಟು ಅಂತ ಯಾವ ಕಾರಣಕ್ಕೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್.
ಒಂದು 100 ಪಿಕ್ಚರ್ ಏನು ಮಾಡಿರ್ತಾರೋ ಒಬ್ಬ ಕಲಾವಿದ, ಅಷ್ಟು ಆ್ಯಕ್ಟಿಂಗ್ ನಾನು ಮಾಡಿದ್ದೀನಿ ಸರ್.
ಹ್ಮ್.
ತುಂಬ ಚೆನ್ನಾಗಿ ಮಾಡಿದ್ದೀನಿ.
ಹ್ಮ್.
ಬಟ್ ಆ ಕ್ಯಾರೆಕ್ಟ್ರು ಚೆನ್ನಾಗಿ ಬರೋ ತನಕ ರೀಶೂಟ್ ಮಾಡ್ತಾರೆ ನಮ್ಮ ಡೈರೆಕ್ಟ್ರು, ಬಿಡ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಇಲ್ಲ ನಾನು ನೀವು ಹಿಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಕಂಡುಬಿಡ್ಬೇಕು, ಹಿಂಗೆ ಇದು ಮಾಡಿ ಅಂತೆಲ್ಲ. ಕಾರಿಂದ ಇಳಿಯೋದು, ಆ ಗೆಟಪ್ಪು, ಆ ಕದರು, ಆ ಹೆಂಗೆ ತೋರಿಸಿದಾರೋ, ಒಂದು ದೊಡ್ಡ ಹೀರೋಗೆ ಏನು ತೋರಿಸ್ತಾರೋ ಗೆಟಪ್ಪು, ಇಂಟ್ರಡಕ್ಷನು, ಅದಕ್ಕಿಂತ ಜಾಸ್ತಿನೇ ಕೊಟ್ಟಿದ್ದಾರೆ ಸರ್.
ಹ್ಮ್.
ನೀವು ಸಿನಿಮಾ ನೋಡಿ ಗೊತ್ತಾಗುತ್ತೆ.
ಹೆಚ್ಚು ಇಷ್ಟ ಆಗೋದು ಈ ಕಠೋರ ಅನ್ನೋ ಪಾತ್ರ ಮಾಡಿರುವಂಥ ಮೂರ್ತಿ ಸರ್ದು ಹೆಚ್ಚು ಇಷ್ಟ ಆಗೋದು ಸಿನಿಮಾದಲ್ಲಿ ಅವರ ಫೈಟ್ ದೃಶ್ಯಗಳು.
ಹಾಂ, ಹೌದು. ಹಾಂ ಹ್ಞೂ
ಫೈಟ್. ಹಾಂ.
ಅವರ ಮಾತಾಡುವ ಅವರ ಫೇಸ್ ಎಕ್ಸ್ಪ್ರೆಷನ್ ಮತ್ತು ಫೈಟ್ ಮಾಡುವಾಗಿನ ಪ್ರತಿಯೊಂದು ಮೂಮೆಂಟ್ ಕೂಡ.
ಸಮ್ ಟೈಮು ನಾನು ಸಿನಿಮಾ ನೋಡಿದ್ರೆ ಇದು ನಾನಂತ ನನಗೆ ಡೌಟ್ ಆಗ್ಬಿಟ್ಟಿದೆ, ಯಾರಪ್ಪ ವಿಲ್ಲನು ಈ ಥರ ಮಾಡಿದ್ದಾನೆ ಅನ್ಸೋದು, ಆ ಮಟ್ಟಕ್ಕೆ ಸ್ಕ್ರೀನಲ್ಲಿದೆ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಕೆಲಸ ತಗೊಂಡಿದ್ದಾರೆ ಶ್ರೀ ಅವರು.
ಹ್ಮ್. ಸರ್, ಫೈಟ್ ಸೀಕ್ವೆನ್ಸಲ್ಲಿ ನೀವು ಏನಾದರೂ ಹೇಳ್ತೀರಾ? ಸಿನಿಮಾದಲ್ಲಿ ನೋಡಿದ್ರೆ ತುಂಬ ಫೈಟ್ಗಳಿದ್ದಾವೆ.
ಇಲ್ಲ, ಆ್ಯಕ್ಚುಲಿ 3 ಫೈಟ್ ಇದೆ ಇದರಲ್ಲಿ.
ಹಾಂ.
ಒಂದು ಕಟೋರ ಪಾತ್ರ ಜೊತೆ ಒಂದು ಫೈಟ್ ಇದೆ, then Kitty ಜೊತೆ ಒಂದಿದೆ, then climax ಒಂದು ಫೈಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಸಿನಿಮಾ ಬಗ್ಗೆ ಏನೂ ಹೇಳೋಕ್ಕಾಗೋದಿಲ್ಲ, ಯಾಕೆಂದರೆ ಸಿನಿಮಾದಲ್ಲಿ ಆ ಥರ ಒಂದು ಕ್ವಾಲಿಟಿ ಇದೆ.
ಹ್ಮ್ ಹ್ಮ್
because ಯಾಕೆ ಅಂತಂದರೆ ಕೆಲವೊಂದು ಸಲ ನೋಡಿದಾಗ ನನಗೆ ಸಿನಿಮಾನ ನೋಡಿದಾಗ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ ಪೋಸ್ಟರಲ್ಲಿ ಯಾಕೆ ನಿನ್ನ ಫೋಟೋ ಇಲ್ಲ ಅಂತ.
ಹ್ಮ್ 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 ಹ್ಮ್
because ಆ ಪಾತ್ರನ ಹೈಡ್ ಮಾಡಿದ್ದಾರೆ, ಆ ಪಾತ್ರನ ಎಲ್ಲೂ ರಿವೀಲ್ ಮಾಡ್ತಿಲ್ಲ. ಯಾಕೆಂದರೆ ಸಮಥಿಂಗ್ ಏನೋ ಇದೆ ಅನ್ನೋದಕ್ಕೋಸ್ಕರ.
ಹ್ಮ್ ಹ್ಮ್
ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಾನು ಬೀರಾ ಅನ್ನೋ ಪಾತ್ರ ಮಾಡೋದಕ್ಕಿಂತ ಹೆಚ್ಚಾಗಿ ಕೋ ಡೈರೆಕ್ಟ್ರಾಗಿ ಮಾಡೋದು ಸಿನಿಮಾದಲ್ಲಿ ಎದ್ದು ಕಾಣ್ತಿದೆ. Because ಯಾಕೆಂದರೆ ಅಲ್ಲಿ ಪ್ರತಿಯೊಂದು ಈಗ ಪಂಚ್ಗಳಿರ್ಬೋದು, ಒಂದು ಸೀನಲ್ಲಿ ಏನಾಗುತ್ತೆ ಅಂದರೆ ಒಂದು ಸಾಂಗಲ್ಲಿ ನೀವು ನೋಡ್ಬೋದು, ಒಪ್ಪಿಕೊಂಡವಳು ಸಾಂಗಲ್ಲಿ ಕಿಟ್ಟಿ ಒಂದು ಜೇನುತುಪ್ಪನ ಹಿಂಡಿ ಅವ್ರಿಗೆ ಹೀರೋಯಿನ್ಗೆ ತಿನ್ನಿಸ್ತಾರೆ. ಆ ಜೇನನ್ನು ಮೇಲೆ ಒಂದು ಬಿಲ್ಡಿಂಗ್ ಮೇಲಿರುತ್ತೆ ಅದು ಜೇನು, ಅದನ್ನು ಕಿತ್ತಿ ತಂದು ನಾನು ಅನ್ಕೊತಿದ್ದೆ ಅದನ್ನು, ಆ ಜೇನನ್ನು ಕಿತ್ತಿದ್ದು ನಾನು ತಿನ್ಸೋದು ನೀನಾ ಅಂತ ಕಾಮಿಡಿ ಮಾಡ್ತಾ ಇದ್ದೆ ಕಿಟ್ಟಿ ಜೊತೆ. ಸೊ ಹಾಗೆ ಪಾತ್ರಗಳು ಏನೇ ಇರ್ಬೋದು ಸರ್, ಬಟ್ ಒಂದು ಸಿನಿಮಾ ಅಂತ ವಿಚಾರಕ್ಕೆ ಬಂದರೆ ಸಿನಿಮಾದಲ್ಲಿ ಕ್ವಾಲಿಟಿ ಕ್ವಾಂಟಿಟಿಗಳು ಎರಡೂ ಸಹ ಇದರಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ನೀವು Kora ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತೆ ಯಾಕೆ ಸಿನಿಮಾನ ನೀವು ನೋಡಬೇಕು ಅಂತ.
ಹ್ಮ್ ಹ್ಮ್
ಮೋಸ್ಟ್ಲಿ ಮುಂದಿನ ದಿನಗಳಲ್ಲಿ Kora ಸಿನಿಮಾ ರಿಲೀಸ್ ಆದಮೇಲೆ ಈ ಮುಚ್ತಾ ಇರೋಂಥ ಥಿಯೇಟ್ರ್ಗಳು ಮತ್ತೆ ರೀ ಓಪನ್ ಆಗೋ ಸಾಧ್ಯತೆಗಳು ಭಾಳಷ್ಟು ಹೆಚ್ಚಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಹ್ಮ್.
ಸೂಪರ್ ಗಿರಿ
ಸರ್, ಇನ್ನೊಂದು ಸಿನಿಮಾಗೆ ಅದೇ ಸ್ಟಾರ್ ಸಪೋರ್ಟ್ ಸಿಕ್ಕರೆ ಒಂದು ವ್ಯಾಲ್ಯೂ ಆ್ಯಡ್ ಆಗುತ್ತೆ.
ಸರ್. ಹಾಂ ಹಾಂ ಹಾಂ
ಈ ಸಿನಿಮಾದಲ್ಲಿ ಧ್ರುವ ಸರ್ಜಾ ಅವರು ಸಿನಿಮಾ ಇವೆಂಟಿಗೆ ಬಂದು ಒಂದು
ಬೇಡ.
ಹ್ಞೂ ಹ್ಞೂ
ಲಾಂಚ್ ಮಾಡಿಕೊಟ್ರು. ಸೊ ಅದು ಎಷ್ಟು ಹೆಲ್ಪ್ ಆಯಿತು ಸಿನಿಮಾಗೆ ಮತ್ತು ಸ್ಟಾರ್ ಸಪೋರ್ಟ್ಸ್ ಬಗ್ಗೆ?
ಇಲ್ಲ ಸರ್, ಅವರು ಪಾಪ ಧ್ರುವ ಸರ್ಜಾ ಸರ್ ನಮ್ಗೆ ಎಲ್ಲ ರೀತಿ ಸಪೋರ್ಟ್ ಇದ್ದಾರೆ.
ಹ್ಮ್.
ನಮ್ಮದು ಸ್ಟಾರ್ಟಿಂಗ್ ಟೀಸರ್ ಅವರು ರಿಲೀಸ್ ಮಾಡಿದ್ದು.
ಹೌದು.
ಬಟ್ ಒಂದು ಒಳ್ಳೆ ಗುಡ್ ಹ್ಯಾಂಡು.
ಹ್ಮ್
ಬಟ್ ಅವರು ನಮ್ಮ ಸಿನಿಮಾಗೆ ಎಲ್ಲ ಕಡೆ ಬ್ಲೆಸ್ಸಿಂಗ್ ಇದೆ ಮತ್ತು ಎಲ್ಲ ಕಡೆ ಹೇಳ್ಕೊಂಡಿದ್ದಾರೆ, ದಯವಿಟ್ಟು Kora ಸಿನಿಮಾ ಬನ್ನಿ, ಎಲ್ಲ ಸಪೋರ್ಟ್ ಮಾಡಿ ಅಂತ.
ಹ್ಮ್
ಮತ್ತು ಅವ್ರು ರಿಲೀಸ್ ದಿವಸನೇ ಹೇಳಿದ್ರು, Kora ಸಿನಿಮಾ ಜನ ತುಂಬಿ ಬರ್ತಾರೆ ಥಿಯೇಟ್ರಲ್ಲಿ ಅಂತ ಹೇಳ್ಬಿಟ್ಟು ಆಶಾ ಹೋಟ್ಲಲ್ಲಿ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ಥರ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ತು.
ಹ್ಮ್
ಸೊ ನಾಡಿದ್ದೊಂದು ಈವೆಂಟ್ಗೂ ಅವ್ರು ಬರ್ತಾಯಿದ್ದಾರೆ ಕಾರ್ಯಕ್ರಮಕ್ಕೆ.
ಹ್ಮ್ ಹ್ಮ್ ಹ್ಮ್
ರಿಲೀಸ್ ದಿವಸನೂ ಸೆಲೆಬ್ರಿಟಿ ಶೋ ಕರೆಸ್ತಾ ಇದ್ದೀನಿ.
ಹ್ಮ್
ಸೊ ಅವ್ರ ಅಭಿಮಾನಿಗಳೆಲ್ಲ ತುಂಬ ಸಪೋರ್ಟ್ ಇದೆ ಸರ್ ನಮ್ಮ ಸಿನಿಮಾಗೆ.
ಹ್ಮ್ ಹ್ಮ್
ಧ್ರುವ ಸರ್ ಅಂತೂ ತುಂಬ ಖುಷಿ, ಯಾವಾಗ ಬೇಗ ರಿಲೀಸ್ ಮಾಡಿ ಮಾಡಿ ನಮಗೂ ಸಿನಿಮಾ ನೋಡಬೇಕು ಕುತೂಹಲ ಇದೆ ಅಂತೇಳಿ ಪಾಪ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಹ್ಮ್. Super sir, super.
ಹ್ಞೂ
ಇಷ್ಟೊತ್ತು ಮಾತಾಡಿದ್ವಿ ಸರ್. 28ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಹಾಂ sir,
ಹಾಂ, thank you,
ಸೊ ಒಳ್ಳೇದಾಗಲಿ ಸರ್ ಸಿನಿಮಾಗೆ. All the best. Thank you
thank you,
thank
sir, thank you so much
thank you,
you sir.
ಎಲ್ಲರಿಗೂ.
thank you.